ರೈತ ಬಂಧುಗಳೇ, ಭಾರತೀಯ ಕೀಟನಾಶಕ ಮಾರುಕಟ್ಟೆಯ ಒಂದು ದೊಡ್ಡ ಭಾಗವು ಹುಳುನಾಶಕಗಳಿಂದ ಆಕ್ರಮಿಸಿಕೊಂಡಿದೆ ಎಂದು ನಿಮಗೆ ತಿಳಿದಿದೆಯೇ? ಇದು ಭಾರತೀಯ ಕೃಷಿಗೆ ಹುಳುಗಳು ಎಷ್ಟು ದೊಡ್ಡ ಸಮಸ್ಯೆಯಾಗಿವೆ ಎಂಬುದನ್ನು ತೋರಿಸುತ್ತದೆ. ಎಮಾಮೆಕ್ಟಿನ್ ಬೆಂಜೋಯೇಟ್ ಒಂದು ಪ್ರಮುಖ ಮತ್ತು ಸುರಕ್ಷಿತ ಹುಳುನಾಶಕವಾಗಿದೆ. ಇದು ದೀರ್ಘಕಾಲದಿಂದ ವಿವಿಧ ಬೆಳೆಗಳಲ್ಲಿ ಹುಳುಗಳಿಂದ ರೈತರನ್ನು ರಕ್ಷಿಸುತ್ತಾ ಬಂದಿದೆ. ಕ್ರಿಸ್ಟಲ್ ತನ್ನ ವಿಶ್ವಖ್ಯಾತ ಪ್ರಾಮಿಸ್ ಬ್ರ್ಯಾಂಡ್ ಪ್ರೊಕ್ಲೇಮ್ ಮತ್ತು ಮಿಸೈಲ್ನೊಂದಿಗೆ ಈ ವರ್ಗದಲ್ಲಿ ನಂಬರ್ ಒನ್ ಆಗಿದೆ. ಪ್ರೊಕ್ಲೇಮ್ ಇತರ ಎಮಾಮೆಕ್ಟಿನ್ ಉತ್ಪನ್ನಗಳಿಗಿಂತ ಹೇಗೆ ಉತ್ತಮವಾಗಿದೆ ಎಂದು ತಿಳಿಯೋಣ. ಪ್ರೊಕ್ಲೇಮ್ನ ಹರಳುಗಳು ನುಣ್ಣಗೆ ಮತ್ತು ಸಮಾನವಾಗಿರುತ್ತವೆ, ಆದರೆ ಇತರ ಎಮಾಮೆಕ್ಟಿನ್ ಹರಳುಗಳು ದಪ್ಪ ಮತ್ತು ಅಸಮರೂಪವಾಗಿರುತ್ತದೆ. ಎಮಾಮೆಕ್ಟಿನ್ನ ಪರಿಣಾಮಕಾರಿತ್ವವು ನೀರಿನಲ್ಲಿ ಅದರ ವಿಲೀನತೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಕೀಟನಾಶಕವು ಬೆಳೆಗಳಿಗೆ ಸಮಾನ ಮತ್ತು ಪೂರ್ಣ ಪ್ರಮಾಣದಲ್ಲಿ ತಲುಪುವುದನ್ನು ಖಚಿತಪಡಿಸುತ್ತದೆ ಮತ್ತು ಬೆಳೆಗಳು ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತವೆ. ಬನ್ನಿ ಪ್ರೊಕ್ಲೇಮ್ ಮತ್ತು ಇತರ ಸಾಮಾನ್ಯ ಎಮಾಮೆಕ್ಟಿನ್ ವಿಲೀನತೆಯನ್ನು ಪರಿಶೀಲಿಸೋಣ. ನಾವು ಎರಡನ್ನು ಸಮಾನ ಪ್ರಮಾಣದಲ್ಲಿ, ಸಮಾನ ನೀರಿನಲ್ಲಿ ಮತ್ತು ಒಂದೇ ರೀತಿಯ ಪಾತ್ರದಲ್ಲಿ ಏಕಕಾಲದಲ್ಲಿ ಸೇರಿಸುತ್ತೇವೆ. ಈಗ ಎರಡನ್ನೂ ಒಟ್ಟಿಗೆ ಕಲಸೋಣ. ಪ್ರೊಕ್ಲೇಮ್ನ ಹರಳುಗಳು ನೀರಿನಲ್ಲಿ ಸೇರುವಾಗ ಕರಗಲು ಪ್ರಾರಂಭಿಸುತ್ತವೆ ಮತ್ತು ಸ್ವಲ್ಪ ಸಮಯದಲ್ಲೇ ಸಂಪೂರ್ಣವಾಗಿ ಕರಗುತ್ತವೆ. ಆದರೆ ಸಾಮಾನ್ಯ ಇಮಾಮೆಕ್ಟಿನ್ನ ಒಂದು ಭಾಗ ಮಾತ್ರ ಕರಗುತ್ತದೆ ಮತ್ತು ಇನ್ನೊಂದು ಭಾಗ ಪಾತ್ರೆಯ ತಳದಲ್ಲಿ ಉಳಿದುಕೊಳ್ಳುತ್ತದೆ. ಪರಿಣಾಮವಾಗಿ ಬೆಳೆಗಳಿಗೆ ಪೂರ್ಣ ಶಿಫಾರಸು ಪ್ರಮಾಣ ದೊರೆಯದು ಮತ್ತು ಸಂಪೂರ್ಣ ಕೀಟ ನಿರ್ವಹಣೆ ಆಗದು. ಆದ್ದರಿಂದ ರೈತರು ಅದರ ಪ್ರಮಾಣವನ್ನೋ ಅಥವಾ ಸಿಂಪರಣೆಯ ಸಂಖ್ಯೆಯನ್ನೋ ಹೆಚ್ಚಿಸಬೇಕಾಗಿರುತ್ತದೆ. ಇದು ರೈತರಿಗೆ ಹೆಚ್ಚುವರಿ ಆರ್ಥಿಕ ಹೊರೆಯನ್ನು ಹಾಕುತ್ತದೆ. ಪ್ರೊಕ್ಲೇಮ್ನ ಸಂಪೂರ್ಣ ವಿಲೀನತೆಯ ಕಾರಣದಿಂದ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ದೀರ್ಘಾವಧಿಯ ಕೀಟ ನಿರ್ವಹಣೆಯನ್ನು ಒದಗಿಸುತ್ತದೆ. ಇದರಿಂದ ಕೀಟನಾಶಕದ ಕಡಿಮೆ ಪ್ರಮಾಣವನ್ನು ಬಳಸಲಾಗುತ್ತದೆ ಮತ್ತು ಸಿಂಪರಣೆಗಳ ಸಂಖ್ಯೆಯು ಕಡಿಮೆಯಾಗುತ್ತದೆ. ಪರಿಣಾಮವಾಗಿ ರೈತರ ವೆಚ್ಚ ಕಡಿಮೆಯಾಗುತ್ತದೆ. ಆದ್ದರಿಂದಲೇ ಹೇಳುತ್ತಾರೆ, ಪ್ರೊಕ್ಲೇಮ್ ದುಬಾರಿಯಲ್ಲ, ಅಗ್ಗವಾಗಿದೆ. ಹಾಗಾದರೆ ಏನು ಯೋಚಿಸುತ್ತಿದ್ದೀರಿ? ಇಂದೇ ಉತ್ತಮ ಕೀಟ ನಿರ್ವಹಣೆಗಾಗಿ ಪ್ರೊಕ್ಲೇಮ್ ಅನ್ನು ಮನೆಗೆ ತನ್ನಿ. ಪ್ರೊಕ್ಲೇಮ್, ನಿಮ್ಮ ಬೆಳೆಗಳು ಸಮೃದ್ಧವಾಗಿ ಬೆಳೆಯಲಿ.